ಹಲೋ, ಹಾ ಹಲೋ ಸುಂದ್ರಿ, ಇವತ್ತ ಭಜನಿಗೆ ಬಾ. ಹ್ಮ್ ಮತ್ತೆ ಬೆಂಗಳೂರಿಗೆ ಹೋದೆ ಅಂದ್ರೆ ಯಾವಾಗ ಬರ್ತೀಯೋ ಏನ ಅದಕ್ಕೆ. ಹ್ಮ್ ವೆಂಕಟರಮಣ ಗುಡಿಯಾಗ ಅದ ನೋಡು ಭಜನಿಗೆ ಬಾ.
ಹಾಂ ರೀ ಮಾಮಿ, ಬರ್ತೀನಿ ಹೇಳ್ರಿ. ಹಂಗ್ಯಾಕಂತೀರಿ ಮಾಮಿ, ನಾನು ಬೆಂಗ್ಳೂರ್ಗೆ ಹೋದ್ರೆ ಆ ಕಡೆ ಹೋಗ್ತೀನೇನ್ರಿ?
ಅಯ್ಯ ಹಂಗಲ್ಲ, ಹೋದೆ ಅಂದ್ರೆ ಮತ್ತೆ ತಿಂಗಳಗಟ್ಲೆ ಬರ್ಲಿಕ್ಕಂದ್ರ ಇಲ್ಲಿ ಅದಕ್ಕೆ ಒಂದ್ ಸ್ವಲ್ಪ ಭಜನೆ ಮಾಡಿ ವೆಂಕಪ್ಪನ ಆಶೀರ್ವಾದ ತಗೊಂಡು ಹೋಗಂತೆ ಅಂತ. ಹಾ ಬಂದ್ ಹೋಗು.
ಹಾಂ ಆಯ್ತು ಆಯ್ತು ರೀ ಮಾಮಿ, ಬರ್ತೀನಿ ಹೇಳ್ರಿ.
ಸುಮಂದು ಯಾಕ ಫೋನ್ ಹೋಗೋಲ್ದವ, ನೀನೇ ಹಚ್ಚ ಸುಂದ್ರಿ. ಅವ್ರಿಗೆಲ್ಲ ವೀಣಾಗ ಅವ್ರಿಗೆ ಹೇಳ್ಬಿಡು. ಹಾ ಐದೂವರೆ ಆರಕ್ಕೆ ಜಲ್ದಿ ಬಂದ್ಬಿಡ್ರಿ, ಹೊತ್ತು ಮಾಡ್ಕೋತ ಕೂಡ್ಬೇಡ್ರಿ.
ಹ್ಞೂ ಆಯ್ತು ಹೇಳ್ರಿ ಮಾಮಿ, ನಾನೇ ಜಲ್ದಿ ರೆಡಿಯಾಗಿ ಅವ್ರನ್ನೆಲ್ಲರನ್ನ ಕರ್ಕೊಂಬಂದ್ಬಿಡ್ತೀನಿ.
ಹ್ಮ್ ಅಷ್ಟು ಮಾಡವ. ಇಡ್ಲೇ?
ಹಾಂ ರೀ ಮಾಮಿ, ಹೇಳ್ರಿ.
ಏನ ಸುಂದ್ರಿ, ಬೆಂಗಳೂರು ಕೊಂಟಿ ಅಂತ ಭಾರಿ ಆಯ್ತವ.
ಹಾಂ ಹೌದ್ರಿ ಕಾಕು, ನಿಮಗೆ ಯಾರು ಹೇಳಿದ್ರಿ?
ಹಿಂಗೆ ಬರ್ತಾವ ಸುದ್ದಿ ನಮಗೂ.
ಬೆಂಗ್ಳೂರು ಕೊಂಟಿಯಾ ಸುಂದ್ರಿ? ಯಾಕ, ಏನದೀಗ?
ಇನ್ನು ಗೊತ್ತಿಲ್ಲ ವೀಣಾ, ಆಕಿ ಕನ್ನಡದ ಲಕ್ಷಾಧಿಪತಿಗೆ ಸೆಲೆಕ್ಟ್ ಆಗ್ಯಾಳ ಯವ್ವ, ಅದಕ್ಕೆ ಪ್ರೋಗ್ರಾಮ್ ಕೊಡ್ಲಿಕ್ಕೆ ಬೆಂಗಳೂರು ಕೊಂಟಾಳಾಕಿ.
ಹೌದಾ? ನಮಗೆ ಕೇಳ್ತಾಳವ, ನಿಮ್ಮ ಜೊತೆನೇ ಭಾಳ ಕ್ಲೋಸ್ ಇದ್ದಾಳ ಅದಕ್ಕೆ ಹೇಳ್ತಾಳ, ನಮಗೆ ಕೇಳ್ತಾಳ ಅಂತವೆಲ್ಲ. ಐ ನೀನು ನಮ್ಮ ಜೊತೆ ಕ್ಲೋಸ್ ಇಲ್ಲ, ಹಂಗಾಗಿ ನಾನು ಹೇಳಂಗಿಲ್ಲ. ನಮ್ಮ ಜೊತೆ ಯಾರು ಮತ್ತೆ ಜೀವ ಇರ್ತಾರ, ಯಾರು ಫ್ರೆಂಡ್ ಇರ್ತಾರ ಅವ್ರಿಗೆ ಹೇಳ್ಬೇಕಾಗ್ತದ. ನೀ ಏನೆಲ್ಲ ವಿಷಯ ನನ್ನ ಮುಂದೆ ಬಂದು ಹೇಳ್ತೇನು? ನಿನ್ನೆ ಅಲ್ಲಿ ಇದು ಮಾಡ್ಲಿಕ್ಕೆ ಹೋಗಿದ್ರಲ್ಲ, ಪ್ರೋಗ್ರಾಮ್ ಮಾಡ್ಲಿಕ್ಕೆ, ಸಂಕ್ರಾಂತಿ ಹಬ್ಬ ಅಂತ ಮಾಡ್ಲಿಕ್ಕೆ ಹೋಗಿದ್ರಲ್ಲ, ನನಗೊಂದು ಚೂರರ ಹೇಳಿರೇನ ಅವಾಗ? ನೀವ್ ಹೆಂಗಿರ್ತೀರಿ ನಾವು ಹಂಗೆ ಇರ್ತೀವಿ. ಅಯ್ಯ ಅದೇ ನಂದಿತ್ತನು, ಅವ್ರು ನಿನಗೆ ಹೇಳಿರ್ಬೋದು ಅಂತೇಳಿ ಮಾಡಿ ನಾನು ಬಿಟ್ಟೀನಿ. ಆದ್ರೆ ಇದು ನಿನ್ನ ಪರ್ಸನಲ್ ವಿಷಯ ಅದಿಲ್ಲ, ಅದನ್ನ ಹೇಳ್ಬೇಕಾ ಇಲ್ಲ ನನಗ? ಸುರು ಹಚ್ಕೊಂಡ್ರೆ ಈಗನು ಜಗಳನ. ಸುಮ್ಮನಿರಿ ತಾಯಿ, ನೀವು ಎಲ್ಲಿ ಬಂದಿರಿ ಅನ್ನೋದು ವಿಚಾರ ಮಾಡ್ರಿ ಒಂದ್ ಸ್ವಲ್ಪ. ಭಜನೆಗೆ ಬಂದಿರಿ ನೀವು, ಭಜನೆಗೆ. ಅಲ್ರಿ ಕಾಕು, ಒಟ್ಟು ಎಲ್ಲದಕ್ಕೂ ಒಂದ್ ಏನಾರ ಅಂತಾಳ್ರಿ, ಜಗಳ ತೆಗಿಬೇಕಂತಾನೆ ತೆಗಿತಾಳ್ರಿ. ಮತ್ ಮನಿಗೆ ಬಂದಾಳಲ್ರಿ, ಮೊನ್ನೆ ಮಾತಾಡ್ಸ್ಲಿಕ್ಕಂತ ಬಂದಾಳ್ರಿ, ಜೈಲಿಗೆ ಹೋಗಿ ಅಂತೇಳಿ ಮಾತಾಡ್ಸ್ಲಿಕ್ಕೆ ಬಂದಾಳ. ನಮ್ಮ ಅತ್ತಿ ಮುಂದೆ ಇದ್ದದ್ದು ಇಲ್ಲಾರ್ದು ಹೇಳಿಗತ್ತಾರ್ರಿ ಈಕಿ ಸಾಕ್ಷಿ ಕೂಡಿ. ಅವತ್ತ ಸಿಟ್ಟ ಬಂದಿತ್ರಿ ನನಗ. ಸುಮ್ಮ ಇರ್ಲಿ, ಮನಿತನ ಬಂದಾರ ಏನು ಅನ್ಬಾರ್ದಂತೇಳಿ ಸುಮ್ ಕಳ್ಸೀನ್ರಿ. ಹಿಂಗ್ ಮಾಡ್ತಾರೇನ್ರಿ ಕಾಕು? ನಿಮ್ ಸಾಕ್ಷಿಗನು ಏನ್ರ ಏನ್ರಿ ನೀವು ಅಟ್ಟ ಬುದ್ಧಿ ಇಲ್ಲ ನೋಡ್ರಿ ಕಾಕು. ಯವ್ವ, ನಾ ಯಾರಿಗೂ ಏನು ಹೇಳಂಗಿಲ್ಲವ ಸುಂದ್ರಿ, ಸುಮ್ನೆ ನಾ ಆಕಿನ ಬಗ್ಗೆ ಹೇಳ್ಬೇಕು, ಸಾಕ್ಷಿ ಬಗ್ಗೆ ಮತ್ತೆ ಇಲ್ಲಿದ್ದವ್ರು ಯಾರ ಹೋಗಿ ಸಾಕ್ಷಿ ಮುಂದೆ ಹೇಳ್ಬೇಕು, ಯಾಕೆ ಬೇಕಂತ ಹೇಳಿ ಅಂತವೆಲ್ಲ ಮಾಡಿ ಮಾಡಿ ಸಾಕಾಗ್ಯದ ನನಗೀಗ. ನೀವು ಬಲ ನೀವು ಬಲ. ತಾನೊಬ್ಬಕ್ಕೆ ಸಾಕ್ಷಿ ಅನ್ನೋರ್ ಗತೆ ಮಾತಾಡ್ತಾಳ, ನನಗ ಸಾಕ್ಷಿಗೆ ಬುದ್ಧಿನೇ ಇಲ್ಲಂತ. ಏನ್ ಮಾಡಿ ಹೋಗಿ ನಿಮ್ಮ ಮನೆಗೆ ಬಂದು ನಿಮ್ಮ ಅತ್ತಿ ಕೇಳಿದ ಪ್ರಶ್ನೆಗೆ ಉತ್ತರ ಕೊಟ್ಟಿವಿ, ಅದು ಅಲ್ದ ಮತ್ತೆ ನೀ ಇದ್ದದ್ದೇ ಹೇಳ್ತೀವಿ, ನೀ ಇಲ್ಲಾರ್ದಂತ್ರ ಹೇಳಿರಂಗಿಲ್ಲ ಏನು. ನೀ ಏನ್ ಮಾಡಿರ್ತಿ ಅದೇ ಕಾರ್ಬಾರ ನಿಮ್ಮ ಅತ್ತಿ ಮುಂದೆ ಹೇಳ್ತೀವಿ ಅಷ್ಟೇ. ನಮ್ಮಂತವ್ರು ಮಾತಾಡಿದ್ದು ನೇರವಾಗಿ ಮಾತಾಡ್ತೀವಲ್ಲ, ನಮ್ಮಂತವ್ರು ನಿಮ್ಗೆ ಇಷ್ಟ ಆಗಂಗಿಲ್ಲ, ಅದಕ್ಕಂದಲ್ಲೇ ಹಂಗೆ ಮಾಡ್ತಿರ್ ತಗೋ. ಒಂದಲ್ಲೇ ಹೋಗಿ ಬಂದಿಲ್ಲ ಜೈಲಿಗೆ. ವೀಣಮ್ಮ, ನಾ ಹೇಳ್ತೀನಿ ನೋಡ, ನೀ ನನ್ನ ತಂಟೆಗೆ ಬರ್ಲಿಕ್ಕೆ ಹೋಗ್ಬೇಡ, ನಾ ಅದಕ್ಕೆ ನೀನು ಮಾತಾಡ್ಸ್ಲಿಕ್ಕೆ ಹೋಗಂಗಿಲ್ಲ. ಏನು ನೀ ಬರೇ ನನ್ನ ಜೊತೆ ಮಾತಾಡ್ತೀನಿ, ಜಗಳ ತೆಗಿಬೇಕಂತಾನೆ ಮಾತಾಡ್ತೀನಿ, ನನಗೆ ಗೊತ್ತದ. ನಮ್ಮನೆಗೆ ಬಾ ಅಂತ ಯಾರು ಹೇಳಿದ್ರ ನಿನಗ ಮಾತಾಡ್ಸ್ಲಿಕ್ಕೆ ಅಂತ ಪರಿ ಹೆಂಗಂತ ನೋಡ್ರಿ ನೋಡಿದ್ರಿ ಇನ್ನೇಗ ಜೈಲಿಗೆ ಹೋಗಿ ಬಂದಿ ಅದಕ್ಕೆ ಅಂತ. ಹ್ಮ್ ನಾ ಏನು ಹೋಗಿ ಬಂದಿಲ್ಲ, ಅದಕ್ಕಂದಲೇ ಜೈಲಿಗೆ ಹೋಗಿ ಬಂದಕನೆ ನಾ ಈಗ ಕನ್ನಡದ ಲಕ್ಷಾಧಿಪತಿಗೆ ಸೆಲೆಕ್ಟ್ ಆಗಿನಿ. ನೀ ಏನು ಮಾಡ್ತಿದ್ದಿ? ಬರೇ ಮನ್ಯಾಗ ಕುಡ್ದಾಯ್ತು ನಿನ್ ಹಣೆ ಬಾರ.
ಇವ ಸುಮ್ಮಿರಿ, ಇವ ಇಬ್ರು ಉಸುರು ಹಚ್ಕೊಂಡ್ರಿ ಅಂದ್ರ ಒಬ್ರು ಸೋಲಂಗಿಲ್ಲವ ಸುಂದ್ರಿ. ಸಾಕ್ ಸಾಕಾತದ ನಿಮ್ ಇಬ್ರು ಕಾಲಾಗ ನನಗ ಕಡಿ. ಹೌದ್ರಿ ಮಾಮಿ, ಒಬ್ರು ಸೋಲಂಗಿಲ್ರವ, ಇಬ್ರು ಹಂಗೆ ಇದ್ದಾರ ಅವ್ರು. ಅಂದಾಗ ಸುಂದ್ರಿ, ನೀ ಹೆಂಗ್ ಸೆಲೆಕ್ಟ್ ಆದಿ ಅದಕ್ಕ?
ಅಯ್ಯ, ಹೆಂಗ್ ಸೆಲೆಕ್ಟ್ ಆದೆ ಅಂದ್ರ ಅವ್ರು ಪ್ರಶ್ನೆ ಕೇಳಿದ್ರು, ನಾ ಉತ್ತರ ಕೊಟ್ಟಿನಿ, ಹಂಗಾಗಿ ಸೆಲೆಕ್ಟ್ ಮಾಡ್ಕೊಂಡಾರ. ಈವ ನೀ ಏನು ಅಷ್ಟು ಶಾಣೆಕಿದಿ ಅಂತೇಳಿ ಉತ್ತರ ಕೊಟ್ಟೆ ತಾಯಿ? ಎಂತಿಂತ ಶಾಣೆ ಇದ್ದಾರದಾರ, ನೀ ಅರ್ಧಂಬರ್ಧ ಸಾಲಿ ಕಲ್ತು ನೀ ಏನು ಅವ್ರಿಗೆ ಪ್ರಶ್ನೆಗೆ ಉತ್ತರ ಕೊಟ್ಟಿರ್ಬೇಕು, ಅವರೇ ನೀನು ಸೆಲೆಕ್ಟ್ ಮಾಡಿರ್ಬೇಕನೆ. ನೋಡಿದ್ರಿ ಕಾಕು, ಈಗ ಯಾರು ತಪ್ಪದಂತೀರಿ? ನಾ ಸುಮ್ಮ ಇರ್ತೀನಿಲ್ರಿ, ಮತ್ತೆ ಹೆಂಗೆ ಕೆದ್ರಿ ಕೆದ್ರಿ ಜಗಳ ತೆಗಿತಾ ನೋಡ್ರಿ ಆಕಿ ವೀಣಿ.
ಈಗೇನು ಬರೇ ಇದೇ ಮಾತಾಡ್ಕೋತ ಜಗಳ ತಕೋತ ಕೂಡ್ತೀರೇ ನಾ ಹಾಡ ಆಡ್ತೀರಿ? ನಡ್ದು ಬಿಡ್ರಿ, ಇಲ್ಲಾಂದ್ರೆ ಸುಮ್ಮ ಮನೆಗೆ ನಿಮ್ ನಿಮ್ಮ ಮನೆಗೆ ನೀವು ಹೋಗ್ಬಿಡ್ರಿ. ಯಾ ಭಜನೆ ಬೇಡ ಭಜನೆ ಬೇಡ. ಹೌದು ಬಾ, ಹಿಂಗ್ ಮಾಡ್ಬೇಡ್ರವ. ಭಜನೆಗೆ ಬಂದಾಗ ಎದಕ್ ಬಂದಿರ್ತೀರಿ ಅಂತ ತಿಳ್ಕೊರಿ, ಕಟ್ಟಿ ಕೂತಾಗ ಮಾತಾಡ್ರಿ ಮಾ ಇಂಥ ಮಾತೆಲ್ಲ. ಭಜನೆಗೆ ಬಂದಾಗ ನೀವು ದೇವ್ರ ನಾಮಸ್ಮರಣೆ ಮಾಡ್ರಿ ಅಂತ ನಾ ಹೇಳ್ತೀನಿ. ಒಂದಿಲ್ಲ ಒಂದು ವಿಷಯ ತೆಗೆದ್ರನ ಅದನ್ನ ಬರೀ ಅದೇ ಡಿಸ್ಕಸ್ ಮಾಡ್ಕೋತ ಕೂತ್ ಬಿಡ್ತಾರ. ಹಾಡೋದಕ್ಕಿಂತ ಹೆಚ್ಚು ಬರೀ ಮಾತೇ ಆತ ನೋಡಮ್ಮ. ಸುಮ್ಮ ಆಗ್ತಾರೆ ಹೇಳ್ರಿ ಮಾಮಿ ಈಗ. ಏ ಸುಮ್ಮಿರ ವೀಣಾ, ನೀನು ಸುಮ್ಮಿರು. ಸುಂದ್ರಿ ಸುಮ್ಮಿರ್ತೀಲ್ಲ ಈಗ, ಬಾಯಿಗೆ ಬಿಡ್ತೀನಿ ನೋಡ್ ಮತ್ತೆ ಏನಾರ ಒಂದ್ ಮಾತಾಡಿದಂದ್ರ.
ಹ್ಮ್ ನಿನಗೆಲ್ಲಾರ್ದು ಬಿಟ್ಟು ನನಗೆ ಕಾಣಿಸ್ತದವ ಸುಮ್ಮವ, ನನಗೆ ಹೊಡಿಲಿಕ್ಕೆ ಬಾ ನೀ ಮೊದಲು.
ಹಂಗ ಅನ್ಬಾರ್ದು ಸುಂದ್ರಿ, ನಿನ್ ಮ್ಯಾಲಿನ ಸತಿಯಿಂದ ಹೇಳಿಕತ್ತಾಳಕಿ. ನಿಮಗ್ ಯಾರಾದ್ರೂ ತಿಳಿಸಿ ಹೇಳಿಕತ್ತಾರ ಅಂದ್ರ ಅವ್ರು ನಿಮ್ ಪರವಾಗಿ ಮಾತಾಡ್ಲಿಕತ್ತಾರ ಅಂತ ತಿಳ್ಕೊಬೇಕು ಒಂದ್ ಸ್ವಲ್ಪ. ಅದು ಅದು ಬಿಟ್ಟು ನನಗೆ ಹೇಳಿಕ್ ಬಾ ಹಂಗ ಹಿಂಗ ಅಂತ ಜಗಳ ತೆಗಿದಲ್ಲ.
ಸುಮ, ಒಂದ್ ಹಾಡು ತಗೋರವ, ನೀ ಸುರು ಹಚ್ಕೊ ಅಂದ್ರೆ ಸುಮ್ಮ ಇರ್ತಾರ ನೋಡಮ್. ನೀವು ಮಾತಾಡ್ಕೋತ ಕೂಡ್ತೀನಿ ಅಂದ್ರೆ ನಾ ಎದ್ದು ಹೋಗ್ಬಿಡ್ತೀನವ ಸುಮ್ಮನೆ. ಆ ಕಡೆ ಕಟ್ಟಿ ಕೂತಾಗನು ಅದೇ, ಇಲ್ಲಿ ಭಜನೆಗೆ ಬಂದಾಗನು ಅದೇ ಅಂದ್ರೇನ ತೀರಾ.
ಹ್ಮ್ ಹಾಡ್ ಸುಮ ಒಂದು. ದಾಸನ್ನ ಮಾಡಿಕೋ ಎನ್ನ ಸ್ವಾಮಿ ಸಾಸಿರ ನಾಮದ ವೆಂಕಟರಮಣ, ದಾಸನ್ನ ಮಾಡಿಕೋ ಎನ್ನ, ದುರ್ಬುದ್ಧಿಗಳನ್ನೆಲ್ಲ ಬಿಡಿಸೋ, ನಿನ್ನ ಕರುಣಾ ಕವಚವೆನ್ನ ಹರಣಕ್ಕೆ ತೊಡಿಸೋ, ಚರಣ ಸೇವೆಯನಗೆ ಕೊಡಿಸೋ, ಅಭಯಕರ ಪುಷ್ಪವಾಯನ್ನ ಶಿರದಲ್ಲಿ ಮುಡಿಸೋ, ದಾಸನ್ನ ಮಾಡಿಕೋ ಎನ್ನ ಸ್ವಾಮಿ ಸಾಸಿರ ನಾಮದ ವೆಂಕಟರಮಣ, ದಾಸನ್ನ ಮಾಡಿಕೋ ಎನ್ನ. ದೃಢ ಭಕ್ತಿ ನಿನ್ನಲ್ಲಿ ಬೇಡಿ ದೇವಾಡಿಗೆರಗುವೆ ನಯ್ಯ ಅನುದಿನ ಪಾಡಿ, ಕಡೆಗಣ್ಣಲೇ ಕೆನ್ನ ನೋಡಿ ಬಿಡುವೆ ಕೊಡು ಧ್ಯಾನವ ಮನಶುಚಿ ಮಾಡಿ ದಾಸನ್ನ ಮಾಡಿಕೋ ಎನ್ನ. ಸ್ವಾಮಿ ಸಾಸಿರ ನಾಮದ ವೆಂಕಟರಮಣ ದಾಸನ್ನ ಮಾಡಿಕೋ ಎನ್ನ. ಮೊರೆ ಹೊಕ್ಕವರ ಕಾಯುವ ಬಿರುದು ಎನ್ನ ಮರೆಯದೆ ರಕ್ಷಣೆ ಮಾಡಯ್ಯ ಪೊರೆದು, ದುರಿತಗಳೆಲ್ಲವ ತರಿದು ಸಿರಿ ಪುರಂದರ ವಿಠಲ ಎನ್ನನ್ನು ಪೊರೆದು ದಾಸನ್ನ ಮಾಡಿಕೋ ಎನ್ನ. ಸ್ವಾಮಿ ಸಾಸಿರ ನಾಮದ ವೆಂಕಟರಮಣ ದಾಸನ್ನ ಮಾಡಿಕೋ ಎನ್ನ, ದಾಸನ್ನ ಮಾಡಿಕೋ ಎನ್ನ. ಗುರು ಮಧ್ವರಾಯರಿಗೆ ನಮೋ ನಮೋ, ಗುರು ಮಧ್ವ ಸಂತತಿಗೆ ನಮೋ ನಮೋ. ಶ್ರೀಪಾದರಾಜರಿಗೆ ಗುರು ವ್ಯಾಸರಾಜರಿಗೆ ಗುರುವಾದಿರಾಜರಿಗೆ ನಮೋ ನಮೋ. ರಾಘವೇಂದ್ರ ರಾಯರಿಗೆ ವೈಕುಂಠದಾಸರಿಗೆ ಪುರಂದರದಾಸರಿಗೆ ನಮೋ ನಮೋ. ಗುರು ವಿಜಯದಾಸರಿಗೆ ಭಾಗಣ್ಣದಾಸರಿಗೆ ಶ್ರೀರಂಗವಲಿದ ದಾಸರಿಗೆ ನಮೋ ನಮೋ. ಪರಮ ವೈರಾಗ್ಯಶಾಲಿ ತಿಮ್ಮಣ್ಣ ದಾಸರಿಗೆ ಹುಂಡೇಕಾರ ದಾಸರಿಗೆ ನಮೋ ನಮೋ. ಗುರು ಶ್ರೀ ವಿಠಲನ ಪರಮ ಭಕ್ತರ ಚರಣ ಸರಸಿ ಜಯುಗಗಳಿಗೆ ನಮೋ ನಮೋ. ಗುರು ಮಧ್ವರಾಯರಿಗೆ ನಮೋ ನಮೋ. ಗುರು ಮಧ್ವ ಸಂತತಿಗೆ ನಮೋ ನಮೋ. ಗುರು ಮಧ್ವ ಸಂತತಿಗೆ ನಮೋ ನಮೋ.
ಅಲ್ಲಪ್ಪ ಸುಂದ್ರಿ, ನೀನು ಬೆಂಗ್ಳೂರ್ಗೆ ಹೋಗ್ತೀನಿ ಸೆಲೆಕ್ಟ್ ಆಗಿನಿ ಅಂತೀಯಲ್ಲ, ಮತ್ತು ನಿಮ್ಮ ಅತ್ತೆ ಬೇರೆಕಿದ್ದಾಳ ಅಂತಾರ, ಅವ್ರೇನು ಬೇಡ ಪಾಡ ಅನ್ನಂಗಿಲ್ಲ? ಕಳ ಹೋಗ್ತೀನಿ ಅಂದ್ರೆ ಸುಮ್ಮಾಗ್ಯಾರನು ಕಳಿಸ್ತೀನಿ ಅಂದಾರ? ಇನ್ನ ಅವ್ರಿಗೆ ಗೊತ್ತಾಗಿಲ್ಲ ಬಾರ ಯವ್ವ, ಗೊತ್ತಾಯ್ತಂದ್ರೆ ಅದೊಂದು ದೊಡ್ಡ ಗುದುಮುರುಕಿನೇ ಅದು ನಮ್ಮದು. ಏನೇನು ಅಂತಾರ ಇನ್ನ ಗೊತ್ತಿಲ್ಲ, ನಮ್ಮ ಮನೆಯವ್ರಿಗೆ ನನಗೆ ಅಷ್ಟೇ ಗೊತ್ತದ. ಇಂಥ ಅವಕಾಶ ಸಿಗಂಗಿಲ್ಲ, ಹೋಗು ನಾ ಎಲ್ಲ ಹೇಳ್ತೀನಿ ಅಂತಾರೆ ನಮ್ಮ ಮನೆಯವರು. ಏನದ ನಿಮ್ಮ ಯವ್ವ, ನಾ ಅವ್ರಿಗಿನ ಬೇಡ್ಕೋಬೇಕು ನಮ್ಮ ಅತ್ತೆಯರಿಗೆ.
ಏ ಅವ್ವ, ಏನು ಬೇಡ್ಕೊಂಡ್ರು ನಿಮ್ಮ ಅತ್ತೇನು ಸರಳಿಲ್ ಬಿಡವ್ವ ಸುಂದ್ರಿ. ನೀ ಏನಾರ ಅನ್ನುವ ನಿಮ್ಮ ಅತ್ತಿ ಅಂತ ಅತ್ತಿನ ಎಲ್ಲೆಲ್ಲಿ ಜಗತ್ನ್ಯಾಗ ನೋಡಿಲ್ ಬಿಡು ನಾನು. ನಾವು ಅತ್ತಿದಿರಾಗಿ ಬಿಡು, ಆದ್ರ ನಿಮ್ಮ ಅತ್ತಿ ಅಂತ ಅತ್ತಿನ ಎಲ್ಲಿ ನೋಡಿಲ್ ಬಿಡು.
ಅಷ್ಟು ಬೆರಕಿದ್ದಾರ್ರಿ ಮಾಮಿ, ಎಲ್ಲರೂ ಹೇಳ್ತಾರ. ನಾನೇ ಸುಂದ್ರಿ ಮನೆಗೆ ಹೋಗಿ ನೋಡೋದಾಗವಲ್ದು ಹೊಟ್ಟ ಸುಂದ್ರಿ ಮನೆಗೆ ಹೋಗಿಲ್ರಿ ನಾನು. ಹಂಗಾಗಿ ಅವ್ರ ಅತ್ತೆ ಹೆಂಗಿದ್ದಾಳ ಅಂತನೂ ನೋಡಿಲ್ಲ, ಹಂಗೆ ಹೆಂಗೆ ಬೆರಕಿತನ ಮಾತಾಡ್ತಾಳ ಅನ್ನೋದು ನೋಡಿಲ್ಲ ನೋಡ್ರಿ.
ಏ ಅವ್ವ ಶ್ವೇತಾ, ನೀ ಅವ್ರ ಮನೆಗೆ ಹೋಗಿಲ್ಲ ನಂದ್ರ ಹೋಗಿ ನೋಡ್ಬಾರ ತಾಯಿ ಒಂದ್ಸಲ. ಮನಿಗೆ ಹೋದವ್ರಿಗೆ ತೊಳಿತಾಳ ಸ್ವಚ್ಛಗೆ ಮೊದಲ ಅವ್ರ.
ಹಂಗ್ಯಾಕಂತೀರಿ ಮಾಮಿ? ಮತ್ತ ಪಾಪ ಶ್ವೇತಾ ಒಂದ್ಸಲನು ನಮ್ಮ ಮನೆಗೆ ಬಂದಿಲ್ಲ, ಬರೋದ ಬಿಟ್ಟಾಳ ಅಂತೀನಿ. ಹಂಗೆ ನಿಲ್ ಶ್ವೇತಾ, ಅವ್ರ ಜೊತೆ ಏನ್ ಮಾಡ್ಬೇಕು ಗೊತ್ತನ? ಫಸ್ಟ್ ಅವ್ರಂತೆ ಮಾತಾಡ್ಬೇಕು ಅಂದ್ರ ಭಾರಿ ಜೀವ ಮಾಡ್ತಾರ. ಒಂದ್ ಸ್ವಲ್ಪ ನನ್ನ ಪರವಾಗಿ ಮಾತಾಡಿದ್ರಿ ಅವ್ರ ಮುಂದ ಅಂದ್ರ ನೀವು ಕೆಟ್ರಿ ನೋಡು. ಓಹೋ, ಹಿಂಗದ ಟ್ರಿಕ್ಸ್ ಇದು. ಅಂದ್ರ ನಿಮ್ಮ ಮನಿಗೆ ಬಂದ್ರ ಫಸ್ಟ್ ಅವ್ರು ಕೂತಿರ್ತಾರಲ್ಲ, ಅವ್ರಂತೆ ಮಾತಾಡ್ಬೇಕು. ಅವ್ರ ಏನಂತಾರ ಅದಕ್ಕೆಲ್ಲ ಹ್ಞೂ ಹ್ಞೂ ಅನ್ಬೇಕನ, ಅಂದ್ರ ನಮ್ಮ ಮಾತು ನಡೀತದಲ್ಲ, ಹೌದಲ್ಲ? ಹಾ, ಹಿಂಗದ ನೋಡು. ಈಕಿ ಸುಮಾ ಬಂದ್ರೆ ಏನ್ ಮಾಡ್ತಾಳ, ನಮ್ಮ ಅತ್ತಿ ಏನ್ರ ಅಂತಾರ ನೋಡು, ಅದಕ್ಕೆ ಹಂಗಲ್ರಿ ಹಿಂಗ್ರಿ ಕಾಕು ಹಂಗ್ರಿ ಮಾಮಿ ಅಂತೇಳಿ ನನ್ನ ಪರವಾಗಿ ಅವ್ರಿಗೆ ಬೈಲಿಕ್ಕೆ ನಿಂದಿರ್ತಾಳ. ಅದಕ್ಕೆ ಸುಮಾನ ಮಾಮಿನ ಕಂಡ್ರೆ ಒಟ್ಟೊಟ್ಟೆ ಇಷ್ಟ ಇಲ್ಲ ನಮ್ಮ ಅತ್ತಿಗೆ.
ಹ್ಮ್ ನಾ ಸುಂದ್ರಿ ಮನೆಗೆ ಹೋದ್ನಿ ಅಂದ್ರೆ ಅವ್ರ ಅತ್ತಿಗೆ ನನಗೆ ಒಂದು ಕಡ್ಡಿ ಆಗತ್ತದ ಮೊದಲು. ಮತ್ತ ವಯಸ್ಸಾಗಿರ್ತದಲ್ಲ ಆತಿದರು ಹಂಗೆ ಅವ, ಹಂಗೆ ಒಬ್ಬೊಬ್ರು ಇರ್ತಾರ ಗುಣ, ನಾವೇ ಹೊಂದ್ಕೊಂಡು ಹೋಗುದು. ಏನಾರ ಆಗ್ಲಿ ಸುಂದ್ರಿ, ಒಂದ್ ಸ್ವಲ್ಪ ಸರಳ ರೀತಿ ಹೇಳು ನಿಮ್ಮ ಅತ್ತಿಗೆ ಹೋಗೋ ಮುಂದಾಗಾದ್ರೂ. ನೀ ಜಗಳ ತೆಗೆದು ಪಗಳ ತೆಗೆದು ನಾ ಹೋಗಕ್ಕಿನಿ ಅಂತ ಅಡ್ಡಿ ತೆಗಿಬೇಡ. ಒಂದ್ ಸ್ವಲ್ಪ ಸೂಕ್ಷ್ಮ ರೀತಿಯಿಂದ ಹೇಳಿ ಆಶೀರ್ವಾದ ಮಾಡ್ರಿ ಅತ್ತಿ, ಚಲೋ ಅದ, ಚಲೋ ಅಲ್ಲಿ ಹೋದ್ರ ಒಂದ್ ಸ್ವಲ್ಪ ಹೆಸರು ಆತದ, ರೊಕ್ಕ ಬರ್ತಾವ, ಹಿಂಗೇನ್ರ ಹೇಳಿ ತಿಳಿಸಿ ಹೇಳಿ ಹೋಗು. ಅವರು ಕೇಳ್ತಾರ, ಅವರು ಮನುಷ್ಯರೇ ಇರ್ತಾರ ಇಲ್ಲಿ ತೀರಾ ಹಂಗ ಇದ್ರ ಹಂಗೆ ನೋಡ್ಕೋಬಾರ್ದು ಅವ್ರನ್ನೂ.
ಹಾಂ ರೀ ಕಾಕು, ನಾನು ಹಂಗೆ ಮಾಡ್ಬೇಕಂತ ಮಾಡೀನ್ರಿ. ತಿಳಿಸಿ ಹೇಳ್ಬೇಕು, ನಿಮ್ಮ ಆಶೀರ್ವಾದ ಇರ್ಬೇಕ್ರಿ ಅತ್ತಿ ಅಂತೇಳಿ ಅನ್ಬೇಕಂತ ಮಾಡೀನ್ರಿ. ಆದ್ರೆ ಏನು ಮಾಡ್ತಾರ್ರಿ ಕಾಕು ಅವರು, ನಾನು ಸರಳ ಮಾತಾಡ್ಬೇಕಂತಿರ್ತೀನಲ್ರಿ, ಬೇರೆ ವಿಷಯ ತೆಗೆದು ಬರೀ ತಪ್ಪು ತಿಳ್ಕೊತಾರೆ. ಹಂಗಾಗೇನೆ ಜಗಳ ಆತಾವ ನೋಡ್ರಿ ಮನ್ಯಾಗ.
ಹಂಗೆ ಅವ ನೋಡ, ನಾನು ಅದೇ ವಯಸ್ಸಿನಾಗಿದ್ದೀನಲ್ಲ. ಮೊದಲ ನಾವು ಮಾಡಿದ ಸಂಸಾರ ಬೇರೆ ಆಗ್ತದ ಸುಂದ್ರಿ, ಈಗ ನೀವು ಮಾಡೋ ಸಂಸಾರ ಬೇರೆ ಆಗ್ತದ. ನಿಮ್ಮದು ನಮ್ಗೆ ನೋಡೋದು ಆಗಂಗಿಲ್ಲ, ನಾವ್ ಹೆಂಗ್ ಮಾಡ್ತಿದ್ವಿ ಇವ್ರು ಹೆಂಗ್ ಮಾಡ್ತಾರಲ್ಲವ ಅಂತೇಳಿ ಒಂದ್ ಸ್ವಲ್ಪ ಎಲ್ಲೋ ಒಂದ್ ಕಡೆ ನಮ್ಗೆ ಅನಿಸ್ತಿರ್ತದ, ಹಂಗಾಗಿ ಬೈತಿರ್ತೀವಿ ನಾವು. ಅದನ್ನ ನೀವು ಮನಸ್ಸಿನಾಗ ಇಟ್ಕೋಬಾರ್ದು. ನಾ ಏನ್ ಹೇಳ್ತೀನಿ, ಸಿಟ್ಟಿಗೇರಿ ಜಗಾಡಿ ಮಾಡಿ ಹೋಗ್ಬೇಡ. ಹ್ಮ್
ಹಾಂ ಆಯ್ತು ರೀ ಕಾಕು.
ಹ್ಮ್ ಅಲ್ಲಿ ಹೋಗಿಂದಾದ್ರೂ ಚಂದಾಗಿ ಆಡಿ ಬಾ. ಹ್ಮ್ ಹ್ಞೂ ನಾನು ಅದೇ ಅಂತೀನಿ ನೋಡು, ನಮ್ಮ ಮಂಡಳಿಯಿಂದ ಹೋಗ್ಯಾಳ ಅಂದ್ರೆ ನಮಗೂ ಒಂದು ಹೆಮ್ಮೆ ಅನಿಸ್ತದ. ಅಲ್ಲಿ ಒಂದ್ ಸ್ವಲ್ಪ ಚಂದಾಗಿ ಓದ್ಕೋ ಸುಂದ್ರಿ ಈಗ ಎಲ್ಲ.
ಹಾಂ ರೀ ಮಾಮಿ, ಈಗ ಅದೇ ಮಾಡ್ಲಿಕತ್ತೀನಿ ರೀ. ಬುಕ್ಕಗಳೆಲ್ಲ ತೊಗೊಂಡ್ರಿ ಮಾಮಿ, ಜನರಲ್ ನಾಲೆಜ್ ಏನೇನು ಬೇಕಂತೇಳಿ. ಮತ್ತು ಆಮೇಲೆ ಈಗ ಪಂಚಾಯತಿ ಚೇರ್ಮನ್ ಆಗಿಂದ ಒಂದು ಸ್ವಲ್ಪ ಎಲ್ಲ ನಾಲೆಜ್ ಸಂಬಂಧ ಬುಕ್ ಓದ್ಲಿಕತ್ತೀನಿ ರೀ ಮಾಮಿ ಜಾಸ್ತಿ. ನೋಡಿದ್ರಿಲ್ರಿ ನಾ ಯಾರ ಮನೆಗಾರ ಹೋಗೋದು ಈಗ, ಅವಾಗಿನಂಗೆ ಚಾಡ ಹೇಳೋದು, ಅದು ಮಾಡೋದು ಇದು ಮಾಡೋದು ಏನು ಮಾಡಂಗಿಲ್ರಿ ಮಾಮಿ. ಈಗ ಬರೀ ಕೆಲಸ ಆಯಿತು, ಮನಿ ಆಯಿತು, ಬುಕ್ ಓದೋದಾಯ್ತು. ಒಂದು ಸ್ವಲ್ಪ ಬಂದ್ರೆ ನಿಮ್ಮ ಮನೆಗೆ ಬರ್ತೀನಿ ರೀ ಅಷ್ಟೇ. ಅದೇ ಐದು ನಿಮಿಷ ಹೋಗಿರ್ತಿ ಅಂದ್ರೆ ಆವಾಗ ಫಿಟ್ಟಿಂಗ್ ಇಟ್ಟು ಬಂದಿರ್ತಿ ತಗೋ. ಏನು ಸುದ್ದು.
ಹೌದೌದು, ಸುಳ್ಳೆ ಯಾಕನ್ಬೇಕು ಸುಂದ್ರಿ, ಈಗ ಒಟ್ಟ ಯಾರ ಮನೆಗೂ ಬರಂಗಿಲ್ಲ. ನಮ್ಮ ಮನೆಗೇನೆ ಎಷ್ಟು ದಿನ ಆಯ್ತಕಿ ಬರ್ಲಾರ್ದ.
ಕೆಟ್ಟ ಮೇಲೆ ಬುದ್ಧಿ ಬಂತು. ಏನಂದಿ ವೀಣಾ?
ಏನಿಲ್ವಾ, ಗಾದಿ ಮಾತು ಹೇಳಿದೆ.
ಮತ್ ನಿನಗೆ ಅಲ್ಲಿ ಹೋದಾಗ ಗಾದಿ ಮಾತು ಹೇಳ್ರಿ ಅಂತ ಕೇಳಿದ್ರೆ ಅಂದ್ರೆ ಬರ್ಲಿಲ್ಲ ಅಂದ್ರೆ ರೀತಿಗೆ ಹೇಳು ಅಂದೆ. ಕೆಟ್ಟ ಮೇಲೆ ಬುದ್ಧಿ ಬಂತು. ಚುಚ್ಚಿ ಮಾತನಾಡುವವರನ್ನು ಚಚ್ಚಿ ಹೊಡೆಯಬೇಕು.
<laughs> ಈಗೇನು ಗಾದಿ ಮಾತು ಹೇಳ್ಕೋತ ಜಗಾಡ್ತೀರಿ ಏನು? ವಿಚಿತ್ರ ಹುಡುಗಿಯರ ಇವು.
ಹೆಂಗ ಅನಿಸ್ತ್ರಿ ನಮ್ಮ ವಿಡಿಯೋ? ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಮಾಡ್ರಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡ್ರಿ.
ನಾನು ನಿನ್ನೆನೂ ಕೇಳೀನಿ, ಇವತ್ತೂ ಕೇಳ್ತೀನಿ ರೀ. ನಿಮ್ಮ ಆಶೀರ್ವಾದ ನನಗೆ ಭಾಳ ಮುಖ್ಯ ಇರ್ತದ್ರಿ. ಹಂಗಾಗಿ ಈ ವಿಡಿಯೋನ ಒಂದು ಹತ್ತು ಮಂದಿಗಾರ ಶೇರ್ ಮಾಡ್ರಿ, ಅಂದ್ರೆ ಅವ್ರ ಆಶೀರ್ವಾದನೂ ನನಗೆ ಕೊಡ್ತಾರ್ರಿ. ಹಂಗೆ ನಿನ್ನೆ ನನಗೆ ಆಲ್ the best ಹೇಳಿದಂಥ ಎಲ್ಲರಿಗೂ ಧನ್ಯವಾದಗಳು ರೀ. ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸ್ರಿ.
ಎಲ್ಲರಿಗೂ ಧನ್ಯವಾದಗಳು.